ನಾನು ಸುಮಾ ರಮೇಶ್. ಇಂದು ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಜನ್ಮದಿನದ ನೆನಪಿನಲ್ಲಿ ನನಗೆ ಇಷ್ಟವಾದ ಅವರ ಒಂದು ಕವನವನ್ನ ವಾಚಿಸುತ್ತಿದ್ದೇನೆ. ಇದು ಸಖಿಗೀತ ಸಂಕಲನದಿಂದ ತೆಗೆದುಕೊಂಡಿರುವಂತಹ ಚಿಗರಿಗಂಗಳ ಚೆಲುವಿ. ಅಂದಿನಿಂದ ಇಂದಿನವರೆಗೂ ಇದರ ಪ್ರಸ್ತುತತೆಯ ಬಗ್ಗೆ ನಾವು ಯೋಚಿಸಲೇಬೇಕಾಗಿದೆ. ತನ್ನ ಪೊರೆದಂಥ ತಾಯಿಯನ್ನೇ ಕತ್ತು ಹಿಸುಕುವಂಥ ಮಾನವ ಸಂಕುಲದ ಒಂದು ಸ್ವಾರ್ಥ ಹಾಗೂ ಆ ಹೊತ್ತ ತಾಯಿಯ ಅಳಲನ್ನ ಈ ಪದ್ಯದಲ್ಲಿ ಬೇಂದ್ರೆಯವರು ಬಹಳ ಮನಮುಟ್ಟುವಂತೆ ವರ್ಣಿಸಿದ್ದಾರೆ. ಚಿಗರಿಗಂಗಳ ಚೆಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ, ಹೊಳಿ ಹಳ್ಳ ತೊರೆದಾವೋ ಗೆಣೆ ಹಕ್ಕಿ ಬೆರೆದಾವೋ, ಆಗದವರ ಹೊಟ್ಟೆ ಉರುದಾವೋ ಗೆಣೆಯ ಉರುದಾವ, ಅಂಥವರ ದಿಟ್ಟಿ ಮನಿ ಮುರಿದಾವ, ಅದನ ತಾ ಕಂಡು ಕೊರಗ್ಯಾಳೋ ಮರುಗ್ಯಾಳೋ ಸೊರಗ್ಯಾಳೋ, ಹೂಕಾಯಿ ಹಣ್ಣು ತುಂಬಿದ ಬನದಾಗ ಚಿಗರಿ ಗಂಗಳ ಚೆಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ. ಬ್ಯಾಟಿ ನಾಯೊದರ್ಯಾವೋ ಹಸುಜೀವ ಬೆದರ್ಯಾವೋ, ಗಳಗಳನೆ ಗಿಡದೆಲಿ ಉದುರ್ಯಾವೋ ಗೆಣೆಯ ಉದರ್ಯಾವ, ದಿನ್ನಿ ಮಡ್ಡಿ ಗುಡ್ಡ ಅದರ್ಯಾವ, ಅದನ ತಾ ಕಂಡು ನೊಂದಾಳೋ ಬೆಂದಾಳೋ ಅಂದಾಳೋ, ಇದು ಎಂಥ ಜೀವದ ಬ್ಯಾಟಿ ಹಾಡೇ ಹಗಲ, ಚಿಗರಿ ಕಂಗಳ ಚೆಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ. ಆಳುಗಳ ಹೋರಾಟ ಆಳುವವರಿಗೆ ಆಟ, ಗಾಳ ಸಿಕ್ಕ ಮೀನದ ಗೋಳಾಟೋ ಗೆಳೆಯ ಗೋಳಾಟೋ, ಗೆದ್ದವರ ಇದ್ದವರ ಹಾರಾಟ, ಅರೆಸತ್ತ ಜೀವ ಕೊಳತಾವೋ ಹುಳತಾವೋ ಅಳತಾವೋ, ಹಸುಗೂಸು ತಿರುಗಿ ಹೊಟ್ಯಾಗ ಹುಗಿದಾಂಗ ಚಿಗರಿ ಗಂಗಳ ಚೆಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ. ತನ್ನ ತಾ ಸುತ್ಯಾಳೋ ಹೊತ್ತಿನ ಬೆನ್ ಹತ್ಯಾಳೋ, ತಿಂಗಳನ ಬಗಲಾಗೆತ್ಯಾಳೋ ಗೆಳೆಯ ಎತ್ಯಾಳೋ, ಉಕ್ಕುಕ್ಕುವ ದುಃಖ ಒಳಗೊತ್ಯಾಳೋ, ನಿಂತ ನೆಲವೆಂದು ಕಡಿಲಾಕೋ ಬಡಿಲಾಕೋ ಒಡಿಲಾಕೋ, ಒಡವ್ಯಲ್ಲೋ ಮಗನೇ ಉಸಿರಿದ್ದೊಡಲಂತಾಳೋ, ಚಿಗರಿ ಗಂಗಳ ಚೆಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ. ನಮಸ್ಕಾರ.